ಈ ಚಿತ್ರತಂಡದಲ್ಲಿ ಎಲ್ಲರೂ ನನಗೆ ತುಂಬ ಆತ್ಮೀಯರು. ಪ್ರೇಮ್ ಬ್ರೋ, ಸಂಜಯ್ ಇವರಿಬ್ರು ನನಗೆ ಫ್ಯಾಮಿಲಿ. ಮತ್ತು ತಬ್ಲಾ ನಾಣಿ ಸರ್ ನನಗೆ ಫಸ್ಟ್ ಅದ್ದೂರಿ ಸಿನಿಮಾಯಿಂದನೂ ತುಂಬ ಆತ್ಮೀಯರು. ಹಾಗಾಗಿ ನನ್ನ ಫ್ಯಾಮಿಲಿ ಫಂಕ್ಷನ್ ಥರ ಹಾಗಾಗಿ ಬಂದಿದ್ದೀನಿ. ಅಪ್ಪ ಅನ್ನೋ ಒಂದು ಶಬ್ದನೇ ತುಂಬ ಮಹತ್ವವಾದದ್ದು ನಮ್ಮ ಜೀವನದಲ್ಲಿ. ಯಾಕೆಂದ್ರೆ ನಾವೇನೇ ಕೇಳ್ಕೊತೀವಿ ಮನೇಲಿ, ಅಮ್ಮನಿಗೆ ಏನೇ ಬೇಕು ಅಂತಂದ್ರೂ ಅಪ್ಪನ ಕೇಳ್ಬಿಟ್ಟು ಕೊಡಿಸ್ತೀನಿ ಅಂತಾರೆ. ಬಟ್ ಕೊಡಿಸ್ತಾರೆ. ಬಟ್ ಕೊಡ್ಸಾದ್ಮೇಲೂ ನನಗೆ ಅಮ್ಮ ಕೊಡಿಸಿದ್ಲು ಅಂತಾನೆ, ಏನೇ ಕೊಡಿಸಿದ್ರು ಅಮ್ಮ ಕೊಡಿಸಿದ್ರು ಅಮ್ಮ ಕೊಡಿಸಿದ್ರು ಅಂತಾನೆ ಹೇಳ್ತಾ ಇರ್ತೀವಿ. ಬಟ್ ಅದಕ್ಕೆ ದುಡ್ಕೊಂಬಂದು ಅಮ್ಮನ ಕೈಗೆ ದುಡ್ಡು ಕೊಡೋನಪ್ಪ. ಎಲ್ಲ ಬೆಳಗ್ಗೆ ನಾವು ಎಷ್ಟೊತ್ತು ಊಟ ಮಾಡ್ತೀವಿ ಗೊತ್ತಿರಲ್ಲ, ಯಾವ ಬಟ್ಟೆ ಹಾಕಿದೀವಿ ಅಂತ ಗೊತ್ತಿರಲ್ಲ, ಯಾವ ಚಪ್ಪಲಿ ಹಾಕಿದೀವಿ ಅಂತ ಗೊತ್ತಿರಲ್ಲ, ನಾವೇನು ಓದ್ತಾ ಇದೀವಿ ಅಂತ ಗೊತ್ತಿರಲ್ಲ. ಬಟ್ ನಮ್ಮ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ಅವರೇ ವಹಿಸಿರ್ತಾರೆ. ಬಟ್ ಒಬ್ಬ ದೊಡ್ಡವನಾಗಿ, ಒಳ್ಳೆ ವಿದ್ಯಾವಂತನಾಗಿ ಇಡೀ ಜೀವನದಲ್ಲಿ ನಾವೇನಾದ್ರೂ ಸಾಧನೆ ಮಾಡಿರ್ತೀವಿ ಅಂತಂದ್ರೆ ಅದು ಅಪ್ಪನ ದುಡ್ಡಲ್ಲೇ ಮಾಡಿರ್ತೀವಿ ನಾವು ದುಡಿಯೋವರೆಗೂ. ಅದಕ್ಕೆಲ್ಲ ಹಿಂದೆ ನಿಂತಿರುವಂಥವಳು ಅಮ್ಮ. ಮುಂದೆ ಇರೋನು ಆಕ್ಚುಲಿ ಅಪ್ಪ, ಬಟ್ ನಮಗ್ ಕಾಣಿಸೋದು ನಮ್ಮಮ್ಮ. ಹಾಗಾಗಿ ಅಪ್ಪನ ಪಾತ್ರ ತುಂಬಾ ಪ್ರಮುಖವಾದದ್ದು. ನಾನು ಹೇಳ್ತೀನಿ ನಮ್ಮ ಅಪ್ಪನಿಗೆ, ಅಪ್ಪ ಐ ಲವ್ you ಅಂತ. ಎಲ್ಲರೂ ಅಪ್ಪನ ಸ್ಥಾನ ತುಂಬಾ ದೊಡ್ಡದು. ಅದೇ ಅಭಿ ಹೇಳ್ದಂಗೆ ಅವ್ರಿದ್ದಾಗ ಅವ್ರಿಗೊಂದು ಅಪ್ರಿಷಿಯೇಷನ್ ಕೊಡಿ ಅಂತಂದ್ರಲ್ಲ, ಅದನ್ನ ನಾವು ಎಲ್ಲದಕ್ಕಿಂತ ಜಾಸ್ತಿ ಅವ್ರಿಗೆ ಕೊಡ್ಬೇಕು. ಯಾಕೆಂದ್ರೆ ಅವ್ರು ದುಡಿಲಿಲ್ಲ ಅಂತಂದ್ರೆ ನಮ್ಗೆ ಒಂದ್ ತುತ್ತು ಊಟನೂ ಸಿಗಲ್ಲ. ನಾವ್ ಇಲ್ಲೇನ್ ನಿಂತಿದೀವಿ, ಇವತ್ತೇನ್ ಮಾಡ್ತಿದೀವಿ, ಎಲ್ಲದಕ್ಕೂ ಪ್ರಮುಖ ಮೂಲ ಕಾರಣ ಅಪ್ಪನೇ. ಅಪ್ಪ ಐ ಲವ್ ಯುಗೆ ಆಲ್ the very best. ಆ ಟೈಟಲ್ಲೇ ಹಂಗಿದೆ, ಗೆದ್ದೇ ಗೆಲ್ಲುತ್ತೆ. Good luck. ಮತ್ತೆ ಸಂಜು ನನ್ನ ಫ್ಯಾಮಿಲಿ ಮತ್ತೆ ಕ್ಲೋಸ್ ಫ್ರೆಂಡ್. ಫಸ್ಟ್ ಸಿನಿಮಾ ಮೂಲಕ ಇದೇ ಮೊದಲನೇ ಸಿನಿಮಾ ಒಂದು. ಆ, ಈ ಸಿನಿಮಾ ಮೂಲಕ ಇಂಟ್ರೊಡ್ಯೂಸ್ ಆಗ್ತಿದ್ದಾನೆ. All the very best Sanju. Kannada industry ತುಂಬ ಕಲೆಗೆ ಯಾರು ಕಲೆನ ಪ್ರೀತಿಸ್ತಾರೆ ಮತ್ತೆ ಕಲೆ ಬಗ್ಗೆ ತುಂಬ ಆಸಕ್ತಿ ಇರುತ್ತೆ, ಅವ್ರನ್ನ ಸರಸ್ವತಿ ತಬ್ಕೋತಾಳೆ, ನಿನ್ನನ್ನು ತಬ್ಕೊಂಡು ಮುದ್ದಾಡ್ಲಿ. All the very best, good luck. Heroine ನಿಮಗೂ ಒಳ್ಳೇದಾಗ್ಲಿ ಅಮ್ಮ. Thank you so much. ಕವಿಗಳೇ, ಅದ್ಭುತವಾಗಿದೆ ಸಾಲುಗಳು. ನಿಮ್ಮ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ, ಯಾಕೆ ಅಂತಂತಂದ್ರೆ ಹೆಸರಲ್ಲೇ ಇದೆ ಕವಿ ರಾಜ ಅಂತ. ನೀವು ರಾಜರೇ ಕವಿಗೆ. All the very best, good luck.
Thank you.
ಮತ್ತೆ ಪ್ರೇಮ್ ಬ್ರೋ, ಗೊತ್ತಿಲ್ಲ ಏನ್ ಪಾತ್ರ ಮಾಡಿದ್ದಾರೆ ಅಂತ. ಹೊಸಬ್ರು ಅಂತ ಬಂದಾಗ ಜೊತೆಲಿ ಫಸ್ಟ್ ನಿಲ್ಲದವ್ರೆ. ಯಾಕೆ ಅಂತಂದ್ರೆ ನಾನು ಅದ್ದೂರಿ ಸಿನಿಮಾ ಆಡಿಯೋ ಲಾಂಚ್ ಮಾಡ್ಬೇಕಾದ್ರೆ ಒಂದು ಕಾನ್ಸೆಪ್ಟ್ ಮಾಡ್ಕೊಂಡು ಯಾರ್ಯಾರು ಲವ್ ಸ್ಟೋರಿ ಇದು ಲವ್ ಮ್ಯಾರೇಜ್ ಆಗಿದ್ದಾರೆ ಅಂತ ಅನ್ಕೊಂಡು ಹುಡ್ಕೊಂಡು ಒಂದ್ ಐದು ಜನದ ಹತ್ರ ಆಡಿಯೋ ಲಾಂಚ್ ಮಾಡಿಸಿದ್ವಿ ಅದ್ದೂರಿ ಸಿನಿಮಾದು. ಅವಾಗ ಫಸ್ಟ್ ನನ್ಗೆ ಆಡಿಯೋ ಲಾಂಚ್ ಮಾಡ್ಕೊಟ್ಟಿದ್ದು ಪ್ರೇಮ್ ಬ್ರೋನೆ. Thank you bro, thank you so much. ಈಗಲೂ ಅಷ್ಟೇ ಸಂಜುಗೋಸ್ಕರ ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದಾರೆ. ಒಳ್ಳೇದಾಗ್ಲಿ. Thank you so much.
Thank you so much Arjun sir.
ನಮ್ಮ ನಿರ್ದೇಶಕರು ಹೇಳ್ತಾ ಇದ್ರು, ಈ ಸಿನಿಮಾ ಯಾವುದೇ ಕಾಲ್ಪನಿಕ ಕತೆ ಅಲ್ಲ, ಎಲ್ಲಿಂದ ನೋಡ್ ಬರ್ದಿರೋದಲ್ಲ, ನಮ್ಮ ನಿಮ್ಮ ಜೀವನದಲ್ಲಿ ಜೀವಿಸಿರೋ ಕತೆನೇ ಈ ಸಿನಿಮಾ ಅಂತ. ಅರ್ಜುನ್ ಸರ್, ತಾವು ಕೂಡ ಹೇಳ್ತಾ ಇದ್ರಿ, ಒಂದು ನೈಜ ಘಟನೆ ಏನಿದೆ ಇದನ್ನ ಆಧರಿಸಿ ಸಿನಿಮಾ ಮಾಡಿದ್ದಾರೆ ಅಂತ. ಸೊ ನಮ್ಮ ಚಿತ್ರದ ಪರವಾಗಿ ನಿಮ್ಗೊಂದು ನೆನಪಿನ ಕಾಣಿಕೆ ಸರ್.
ನೈಜ ಘಟನೆ ಅಲ್ಲ ಅದು, ನೈ ಯಾಕೆಂದ್ರೆ ಪ್ರಕೃತಿ ದತ್ತವಾಗಿ ಬಂದಿರುವಂತ ಒಂದು ನೈಜ ಕ್ಯಾರೆಕ್ಟರ್ ಅಪ್ಪ ಅನ್ನೋದು. ಅದನ್ನ ಆ, ನೈಜ ಘಟನೆ ಆಧರಿಸಿದ್ದಲ್ಲ, ಜೀವನ ಮತ್ತೆ ನಮ್ ಸುತ್ತಮುತ್ತ ಪ್ರತಿದಿನ ನಮ್ ಜೊತೆಗಿರುವಂತ ಒಂದು ಪ್ರಮುಖವಾದಂತಹ ದೇವರ ರೂಪದ ಪಾತ್ರ ಅದು. ಅದಕ್ಕೆ ನೈಜ ಘಟನೆ ಆ ತರದ್ದೆಲ್ಲ ಏನಿಲ್ಲ. ಯಾಕೆಂದ್ರೆ ಬೆಳಿಗ್ಗೆ ಎದ್ರೆ ನಡೀತಾನೆ ಇರುತ್ತೆ, ಅಪ್ಪನ ಹತ್ರ ಜಗಳ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ಲವ್ ಮಾಡಿದ್ರೆ ತುಂಬಾ ಕ್ಲೋಸ್ ಆಗಿದ್ರೆ ಲವ್ ಮಾಡ್ತಾ ಇದೀವಿ ಅಂತ ಹೇಳೋರು ಇದಾರೆ, ಜೊತೆಲಿ ಕುತ್ಕೊಂಡು ಎಣ್ಣೆ ಹೊಡಿಯೋರು ಇದಾರೆ, ಹೊಡೆದ್ರೆ ಬೈಸ್ಕೊಂಡು ಉಗಿಸ್ಕೊಳ್ಳೋರು ಇದಾರೆ. ಇದೇ ರೀತಿ ಅಂದ್ರೆ ಪ್ರತಿ ದಿನ ಇಡೀ ಜೀವನದಲ್ಲಿ ಅಪ್ಪ ಎಲ್ಲಾ ಟೈಮಲ್ಲೂ ಬೆಳಿಗ್ಗೆ ಎದ್ದೇಳೋದ್ರಿಂದ ರಾತ್ರಿ ಹೋಗಿ ಮಲಗುವವರೆಗೂ ಎಲ್ಲಾದ್ರೂ ಒಂದ್ ಕಡೆ ಕನೆಕ್ಟಿವಿಟಿಲಿ ಇದ್ದೇ ಇರ್ತಾರೆ, ಯಾವ್ದಾದ್ರೂ ಒಂದು ವಿಚಾರದಲ್ಲಿ. ಕವಿಗಳು ಹೇಳಿದ್ರಲ್ಲ ಅವಾಗ್ಲೇ ಯಾವ್ದೋ ಒಂದು ಐನೂರು ರೂಪಾಯಿ ಮ್ಯಾಟ್ರ್ ಅಂತ, ಅದು ತುಂಬಾ ಜನ ಇಂಡಸ್ಟ್ರಿಗೆ ಅಂತ ಬರೋರು ನೈಂಟಿ ನೈನ್ ಪರ್ಸೆಂಟ್ ಯಾರು ತುಂಬಾ ಸುಖದ ಇದರಿಂದ ಯಾರೂ ಬಂದಿರಲ್ಲ, ಎಲ್ಲ ಕಷ್ಟದಿಂದನೇ ಇಲ್ಲೆಲ್ಲೋ ಬಂದು ಆ, ಏನಾದ್ರೂ ಒಂದು ಸಾಧನೆ ಮಾಡಕ್ ಹೊರಟಿರುವಂಥದ್ದು. ತಬಲಾ ನಾಣಿ ಅವ್ರದ್ದು ಅಷ್ಟೇನೆ, ಆ ಹೆಸರಲ್ಲೇ ಇದೆ ತಬಲಾ ನಾಣಿ ಅಂತ. ಅವ್ರು ಹೆಂಗ್ ಬಂದಿದ್ದಾರೆ ಅಂತ ಹಿನ್ನೆಲೆ ಗೊತ್ತು, ಅದು ಹೇಳಕ್ ಹೋದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ. ಬೇಡ ಅಲ್ವಾ Nani sir? Thank you.